ಆಪರೇಷನ್ ಸಿಂಧೂರದ ಮತ್ತಷ್ಟು ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಮೇ 12ನೇ ತಾರೀಕು ಉಗ್ರರ ಮೇಲೆ ದಾಳಿಗೆ ಸಜ್ಜಾಗ್ತಾ ಇತ್ತು ಭಾರತ. ಆದರೆ ಮೇ 12ರ ಬದಲಾಗಿ ಮೇ 7ಕ್ಕೆ ಯಾಕಪ್ಪ ಅಟ್ಯಾಕ್ ಮಾಡಿಬಿಡ್ತು? ಆಪರೇಷನ್ ಸಿಂಧೂರ ಮೇ 7ಕ್ಕೆ ಯಾಕೆ ಶುರುವಾಯಿತು? 5 ದಿನಗಳ ಮುಂಚೆ ಕಾರ್ಯಾಚರಣೆಗೆ ಇಳಿದಿದ್ದು ಯಾಕೆ? ಇದಕ್ಕೊಂದು ಬಲವಾದ ಕಾರಣ ಇದೆ ಇದಕ್ಕೆ. ನೋಡಿ, ಪಾಕ್ನಿಂದ ಬಂದಂತಹ ಬಲವಾದ ಗುಪ್ತಚರ ಇಲಾಖೆ ಮಾಹಿತಿನ ಇದಕ್ಕೆ ಕಾರಣ ಆಗಿದೆ. ಗುಪ್ತಚರ ಮಾಹಿತಿ ಏನಿತ್ತಪ್ಪ ಅಂತ ಹೇಳಿದ್ರೆ, ಉಗ್ರರ ವಿರುದ್ಧ ಬಲವಾದ ನಿರ್ಣಾಯಕ ಕ್ರಮಕ್ಕೆ ನಿರ್ಧಾರ ಮಾಡಲಾಗಿರುತ್ತೆ. ಪಾಕ್ POKಯಲ್ಲಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಇಲ್ಲಿ 21 ಉಗ್ರರ ಶಿಬಿರಗಳ ಪಟ್ಟಿಯನ್ನು ತಯಾರಿಸಲಾಗಿತ್ತು. 21 ಉಗ್ರರ ಶಿಬಿರಗಳಲ್ಲಿವೆ ಅಂತ ಹೇಳಿ ಹಿಂದಿನ 2 ಸರ್ಜಿಕಲ್ ಸ್ಟ್ರೈಕ್ ಮಾಡಿತ್ತಲ್ಲ ಭಾರತ, ಇದ್ರ ಬಗ್ಗೆ pakistan ಕ್ಕೂ ಒಂದು ಅಲರ್ಟ್ ಇತ್ತಿದ್ದಕ್ಕೆ, ಈ ಬಾರಿ ಇವ್ರು ಸುಮ್ಮನೆ ಬಿಡಲ್ಲ, ಏನೋ ಅಟ್ಯಾಕ್ ಮಾಡಬಹುದು ನಮ್ಮ ಮೇಲೆ ಅಂತ ಹೇಳಿ. ಈ ಬಾರಿ ಭಾರತ ಕಠಿಣ ದಾಳಿ ಮಾಡೇ ಮಾಡುತ್ತೆ ಅಂತ pakistan ಕ್ಕೂ ಚೆನ್ನಾಗಿ ಗೊತ್ತಿತ್ತು. ಇದರಿಂದ ಪಾಕ್ ಸೇನೆ ಏನು ಮಾಡುತ್ತೆ, ಉಗ್ರರ ಅಡಗುತಾಣಗಳನ್ನು ಖಾಲಿ ಮಾಡಿಸ್ಬಿಡುತ್ತೆ, ಇಲ್ಲಿ ಇರಬೇಡಿ ನೀವು, ಅಟ್ಯಾಕ್ ಮಾಡಿಬಿಡುತ್ತೆ ಇಂಡಿಯಾ ಅಂತ. LOC ಬಳಿಯಿಂದ ಸುರಕ್ಷಿತ ಸೇಫ್ ಪ್ಲೇಸ್ಗಳಿಗೆ ಸ್ಥಳಾಂತರ ಮಾಡುತ್ತೆ ಅಲ್ಲಿನ ಸೇನೆ. ಆದರೆ ಪೆಹಲ್ಗಾಮ್ ದಾಳಿ ಆದಮೇಲೆ ಭಾರತ ಆತುರದ ಕ್ರಮಕ್ಕೆ ಮುಂದಾಗಲೇ ಇಲ್ಲ. ಇದರಿಂದ ಬಹುಶಃ ಭಾರತ ಅಂತ ದಾಳಿ ಏನು ಮಾಡಲಿಕ್ಕಿಲ್ಲ, ಪ್ರತೀಕಾರ ತೀರಿಸಿಕೊಳ್ಳಲ್ಲ ಅಂತ ಪಾಕ್ ಭಾವಿಸುವಂತೆ ಭಾರತ ಮಾಡುತ್ತೆ. ನಂತರ ಉಗ್ರರನ್ನ LOCಯ ಅಡಗುತಾಣಗಳಿಗೆ ವಾಪಸ್ ಕಳಿಸುತ್ತೆ ಅದು. ಭಾರತದ ಗುಪ್ತಚರ ಸಂಸ್ಥೆಗಳು ಉಗ್ರರ ಅಡಗುತಾಣಗಳ ಮೇಲೆ ಕಣ್ಣಿಟ್ಟಿದ್ವು. ಮೇ 6ರ ಮಧ್ಯಾಹ್ನ ಅಡಗುತಾಣಗಳಲ್ಲಿ ತುಂಬ ಒಂದಷ್ಟು ಮೂಮೆಂಟ್, ಚಟುವಟಿಕೆಗಳು ಗೊತ್ತಾಗುತ್ತೆ. ಆಗ ಉಗ್ರರು ವಾಪಸ್ ಬಂದಿದ್ದಾರೆ ಎನ್ನುವ ಮಾಹಿತಿ ತಕ್ಷಣ ರವಾನೆ ಆಗುತ್ತೆ. ಆಗ ಭಾರತೀಯ ಸೇನೆ ಉಪಗ್ರಹ ಚಿತ್ರಗಳಿಂದ ಇದನ್ನು ಖಚಿತಪಡಿಸಿಕೊಳ್ಳುತ್ತೆ, ಅವರೆಲ್ಲ ವಾಪಸ್ ಬರ್ತಾ ಇದ್ದಾರೆ ಅಂತ. ಇನ್ನು ಕಾಯಕ್ಕಾಗಲ್ಲ ಅಂತ ನಿರ್ಧರಿಸಿ ಮೋದಿ ಅವರಿಗೆ ಆರ್ಮಿ ಇನ್ಫಾರ್ಮ್ ಮಾಡುತ್ತೆ. ಆಗ ಪ್ರಧಾನಿ ಮೋದಿ ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಮೇ 12ನೇ ತಾರೀಕಿನ ಬದಲಾಗಿ ಮೇ 7ರ ರಾತ್ರಿನೇ ಭಾರತ ದಾಳಿ ಮಾಡುತ್ತೆ. ಇದು ಆಪರೇಷನ್ ಸಿಂಧೂರದ ಹಿಂದಿನ ಕಥೆ.